ನೋಡ್ರಿ, ನಮ್ಮ ಭಾರತೀಯ ಸಂಸ್ಕೃತಿಲಿ ಪರ್ವಗಳು ಎಷ್ಟು ಮಹತ್ವ ಅದ. ಪಂಚಮಿಗೆ ನಾಗಪಂಚಮಿ ಅಂತ ಮಾಡ್ತೀವಿ. 2 ದಿವಸ ಬಿಟ್ರೆ ಸಪ್ತಮಿ, ಅದಕ್ಕೆ ನಮ್ಮ ಧರ್ಮದ ಮುಕುಟ ಸಪ್ತಮಿ ಅಂದರು. ಪಾರ್ಶ್ವನಾಥ ಭಗವಂತರು ಮೋಕ್ಷಕ್ಕೆ ಹೋದಂಥ ಪವಿತ್ರ ದಿನ ಶ್ರಾವಣ ಶುಕ್ಲ ಸಪ್ತಮಿ, ಮೋಕ್ಷ ಕಲ್ಯಾಣಕ್ಕೆ ಮುಕುಟ ಸಪ್ತಮಿ ಅಂತ ನಮ್ಮ ಧರ್ಮದಲ್ಲಿ ನಾವು ಕರೆದುಂಟು. ತೀರ್ಥರಾಜ ಸಮ್ಮೇತ ಶಿಖರ್ಜಿ ಎಲ್ಲಕ್ಕಿಂತ ಉತ್ತುಂಗವಾಗಿರ್ತಕ್ಕಂಥ ಉನ್ನತವಾಗಿರ್ತಕ್ಕಂಥ ಶಿಖರ ಅಂದ್ರೆ ಸ್ವರ್ಣಭದ್ರ ಟೂಕ. ಅಲ್ಲಿಂದ ಪಾರ್ಶ್ವನಾಥ ಭಗವಾನ್ ಮೋಕ್ಷಕ್ಕೆ ಹೋಗ್ಯಾರು. ಆ ದಿವಸ ಇದ ಭದ್ರಗಿರಿ ಕ್ಷೇತ್ರದಲ್ಲಿ ಮುಂಜಾನೆ ವಿಶೇಷವಾಗಿ ಪಚ್ಚೆ ಪಾರ್ಶ್ವನಾಥ ಭಗವಾನ್ ಡೊಂಗರ್ವಾಲೆ ಬಾಬಾ ಪಾರ್ಶ್ವನಾಥ ಭಗವಾನ್ ವಿಶೇಷ ಚತುಷ್ಕೋನ ಕಳಸಾಭಿಷೇಕ ಮತ್ತು ಶ್ರೀ ಭಗವದ್ ಜಿನಾಭಿಷೇಕ ಕಾರ್ಯಕ್ರಮ, ಬೃಹತ್ ಶಾಂತಿಧಾರ ಮುಂಜಾನೆ. ಮಧ್ಯಾಹ್ನ ಸತ್ರದಲ್ಲಿ ಭಗವಂತರ ಮೋಕ್ಷ ಕಲ್ಯಾಣ ಪೂಜಾ, ಸಾಯಂಕಾಲ ಆರತಿ ಆದಿ ಕಾರ್ಯಕ್ರಮ ಆಗುತ್ತದೆ. ಮಧ್ಯಾಹ್ನ ಪ್ರವಚನ. ಪಾರ್ಶ್ವನಾಥ ಭಗವಾನ್ರ 10 ಭವಾವಳಿಗಳನ್ನು, ಪೂರ್ವ ಭವದ ಪಾರ್ಶ್ವನಾಥ ಭಗವಾನ್ ಏನಿದ್ರು, ಯಾವ ಪರ್ಯಾಯದವರು ಸಮ್ಯಕ್ ದರ್ಶನ ಪ್ರಾಪ್ತಿ ಆಯಿತು, ಯಾವ ಪರ್ಯಾಯದಿಂದ ಅವರು ತೀರ್ಥಂಕರ ಪ್ರಕೃತಿ ಬಂದ್ ಮಾಡ್ರು, ಯಾವ ಪರ್ಯಾಯದಿಂದ ಜೀವನ ಆ ಆತ್ಮದ ಕಲ್ಯಾಣ ಮಾಡಿಕೊಂಡ್ರು, ಅವರ ಕಥೆಯನ್ನು ಅರ್ಥಾತ್ ಪ್ರಥಮಾನುಯೋಗವನ್ನು ನಾವು ಕೇಳಿ ದ್ರವ್ಯಾನುಯೋಗದಲ್ಲಿ ಸಾಗಿ ನಮ್ಮ ಆತ್ಮನನ್ನು ಪರಮಾತ್ಮ ಮಾಡುವಂಥ ಒಂದು ಶ್ರೇಷ್ಠ ಪರ್ವ ಮುಕುಟ ಸಪ್ತಮಿ ಮಹಾಪರ್ವ. ಆ ಪರ್ವದ ಆನಂದ, ಪೂಜಾದ ಲಾಭ ಎಲ್ಲರೂ ಪಡ್ಕೊಳ್ಳಿ. ಓಂ ನಮಃ.